ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ದಿನ ನಾನು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಅದಮಗೆರೆ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ಒಬ್ಬರು ಕಾಲೇಜಿನ ನಿವೃತ್ತ ಉಪನ್ಯಾಸಕರಿದ್ದಾರೆ. ಇವರು ಕೃಷಿಯಲ್ಲಿ ಬಹಳ ಆಸಕ್ತಿ ಹೊಂದಿದ್ದಂಥವರು. ನಿವೃತ್ತಿಯ ನಂತರ ತಮ್ಮ ಪಿತ್ರಾರ್ಜಿತವಾದಂಥ ಜಮೀನಿಗೆ ಬಂದು ಸಾವಯವ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಇವರಿಗೆ ಕಾಲೇಜಿನ ಉಪನ್ಯಾಸಕರಾಗಿದ್ದ ದಿನಗಳಿಂದಲೇ ಒಂದು ಕನಸಿತ್ತಂತೆ. ಏನು ಅಂದರೆ, ನಾನು ಈ ಮಲೆನಾಡನ್ನು ನಮ್ಮ ಬಯಲ್ನಾಡಿನಲ್ಲಿ ತರಬೇಕು, ನನ್ನ ಗ್ರಾಮದಲ್ಲಿ ನನ್ನ ಜಮೀನಿನಲ್ಲಿ ಮಲೆನಾಡಿನ ವಾತಾವರಣವನ್ನು ಸೃಷ್ಟಿಸಬೇಕು ಅಂತ ಆ ಕನಸನ್ನು ಹೊಂದಿದ್ರಂತೆ. ಆ ಕನಸನ್ನು ನನಸು ಮಾಡಿದ್ದಾರೆ ಅವ್ರ ಜಮೀನಿನಲ್ಲಿ ಇವತ್ತು. ಜೊತೆಗೆ ಅಷ್ಟು ಮಾತ್ರ ಅಲ್ಲ, ತಾವೇ ತಾವು ಬೆಳೆದ ಉತ್ಪನ್ನವನ್ನು ಉಪ ಉತ್ಪನ್ನವನ್ನಾಗಿ ಮಾರ್ಪಡಿಸಿ ಅದನ್ನು ಸ್ವತಃ ತಾವೇ ಮಾರ್ಕೆಟಿಂಗ್ ಮಾಡ್ತಾರೆ. ಅಂದರೆ ಬೆಳೆಯ ಮೌಲ್ಯವರ್ಧನೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ತಾವೇ ಕಸಿ ಕಟ್ತಾರೆ ಗಿಡಗಳನ್ನು. ಹೀಗೆ ಎಲ್ಲ ರೀತಿಯಿಂದಲೂ ಅನುಭವವನ್ನು ಹೊಂದಿರತಕ್ಕಂಥ ಈ ವಿಶೇಷವಾದ ರೈತರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ.
ಕೊಂಡಿದ್ದೀನಿ ನುಗ್ಗೆ ಗಿಡ ಇದು.
ಏನು ಸರ್?
ಇಲ್ಲಿ ಒಂದು ಬೇವಿನ ಮರ ತಾನೇ ಉಟ್ಕೊಂಡು, ಇವೆಲ್ಲ ಕಾಡು ಮರಗಳು ಅವವೇ ಉಟ್ಕೊಳ್ತವೆ ಇವು.
ಹಾಂ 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 ಹಾಂ
ಆಮೇಲಿಂದ ಪಕ್ಕದಲ್ಲೇ ನುಗ್ಗೆ ಗಿಡ ಇದೆ ನೋಡಿ.
ಹಾಂ ಹಾಂ
ಇದು ಏನ್ ಮಾಡ್ತೀವಿ, ಸೊಪ್ಪಿಗೆ ಕಾಯಿಗಳಿಗೆ ಬಳಸ್ಕೊಳ್ತೀವಿ.
ಹ್ಞೂ
ಒಣಗಿಸಿ ಪುಡಿ ಮಾಡಿ ನಾವು ಅದನ್ನು ಸಹ ಸಾಂಬಾರಿಗೆ ಬಳಸ್ತೀವಿ.
ಹ್ಞೂ ಹ್ಞೂ
ಇದು ನಾನು ಎಲ್ಲಾನು ಇಲ್ಲಿ ದನಗಳು ಬರ್ತವೆ.
ಹ್ಞೂ ಹ್ಞೂ
ನಾನು ದನ ಇಟ್ಕೊಂಡಿಲ್ಲ, ಒಬ್ಬಂಟಿಗೆ ಅಲ್ವಾ. ನಾನು ಅವಾಗ ಅವಾಗ ಬೆಂಗಳೂರಿಗೆ ನನ್ನ ಕೃಷಿ ಉತ್ಪನ್ನಗಳನ್ನು ತೆಗೆದುಕೊಂಡು ಹೋಗ್ಬೇಕಲ್ಲ, ಹಾಗಾಗಿ ದನವನ್ನ ಸಾಕಕ್ಕಾಗಿಲ್ಲ ಒಬ್ಬಂಟಿಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆದ್ರಿಂದ ನಾನೇನ್ ಮಾಡಿದ್ದೀನಿ, ದನ ಬಂದಾಗ ಸಗಣಿಯನ್ನ ಇಲ್ಲಿ ತಂದು ಹಾಕ್ತೀನಿ.
ಹ್ಞೂ ಹ್ಞೂ
ಬರೀ ಸಗಣಿ ಅಷ್ಟೇ ಅಲ್ಲ ನೋಡಿ, ಏನೇನು ಕಸ ಕಡ್ಡಿ ನನ್ನ ತೋಟದಲ್ಲಿ ಸಿಗ್ತದೆ, ಹಣ್ಣು ಹಂಪ್ಲು ಎಲ್ಲಾನು ಇಲ್ಲಿ ಕೊಳೆ ಹಾಕ್ತೀನಿ.
ಹ್ಞೂ ಹಾಂ ಹಾಂ ಹ್ಞೂ
ಇದ್ರೊಳಗೆ ಕೊಳೆ ಹಾಕಿ ನೋಡಿ, ಹಣ್ಣೆಲ್ಲ ಇವೆ ನೋಡಿ. ಹೀಗೆ ಈ ಹಣ್ಣು ಇವೆಲ್ಲ ಕೊಳ್ತಿದೆ ಚೆನ್ನಾಗಿ.
ಹ್ಞೂ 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 ಹ್ಞೂ
ಇದು ಏನ್ ಮಾಡ್ತೀನಿ, ಸೋಸ್ಬಿಟ್ಟು ಈ ಡ್ರಿಪ್ ಮೂಲಕ ವೆಂಚೂರಿ ಇದೆ ಅಲ್ಲಿ, ಅದ್ರ ಮೂಲಕ ಬಿಟ್ಬಿಡ್ತೀನಿ.
ಹ್ಞೂ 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 ಹ್ಞೂ
ಹೀಗೆ ನೋಡಿ ಹೆಂಗ್ ಕೊಳ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ಕೊಳ್ತಿದೆ.
ಹ್ಞೂ ಹ್ಞೂ
ಆಮೇಲೆ ಇಷ್ಟೇ ಅಲ್ಲ, ಈಗ ನಾವೇನ್ ಮಾಡ್ತೀವಿ, ನಮ್ಮ ಈಗ ನಾವು JSS ವಿದ್ಯಾಪೀಠದ ಮೈಸೂರು JSS ನಲ್ಲಿ ಇದಾರಲ್ಲ, ಅವರ ಒಂದು ಇದನ್ನ ನಾನು ಕೇಳಿದೆ.
ಹ್ಞೂ ಹಾಂ ಹ್ಞೂ ಹ್ಞೂ
ಏನ್ ಮಾಡ್ತಾರೆ ಅಂದ್ರೆ, ಈ ವಿದ್ಯಾರ್ಥಿಗಳು ಹಾಸ್ಟೆಲ್ಗಳಿದೆಯಲ್ಲ, ಹಾಸ್ಟೆಲ್ಗಳಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಿದಾಗ ಅದು ಹೋಗೋದಕ್ಕೆ ಒಂದು ವ್ಯವಸ್ಥೆ, ದೊಡ್ಡ ವಿಶಾಲವಾದಂತ ಒಂದು ಇದು ಮಾಡಿದ್ದಾರೆ, ಆ ಟ್ಯಾಂಕ್ ಮಾಡಿದ್ದಾರೆ.
ಹ್ಞೂ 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 ಹಾಂ ಹಾಂ
ಅದನ್ನ ಸಂಗ್ರಹಿಸಿ ಏನ್ ಮಾಡ್ತಾರೆ, ತಮ್ಮ ಜಮೀನುಗಳಿಗೆ ಬಿಡ್ತಕ್ಕಂಥ ಇದನ್ನ ನಾನು ಒಂದ್ಸತ್ ನೋಡಿದೆ. ನಾವು ಸಮುದ್ರವನ್ನು ಯಾಕೆ ಇದಕ್ಕೆ ಬಳಸಬಾರ್ದು ನೋಡೋಣ ಅಂದ್ರೆ, ನಾನು ಎಲ್ಲೂ ಹೊರಗಡೆ ಹೋಗಿ ಉಚ್ಚ ಹೋಗೋದಿಲ್ಲ.
ಹಾಂ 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 ಹಾಂ
ನಾನೇನ್ ಮಾಡ್ತೀನಿ, ಅದನ್ನ ಇಲ್ಲಿ ತಂದು ಯೂರಿನ್ ಪಾಸ್ ಮಾಡ್ತೀನಿ ಇಲ್ಲೇ ಬಂದು.
ಪ್ರಯೋಗ ಮಾಡ್ತೀರಿ. ಹಾಂ ಹಾಂ
ಮತ್ತೆ ಅಕಸ್ಮಾತ್ ಹೊರಗಡೆ ಒಂದು ಇದು ಯಾವುದು ಒಂದು ಬಾಟ್ಲುಗಳಲ್ಲಿ ತಂದು ಸಂಗ್ರಹಿಸ್ಕೊಂಡು ಇಲ್ಲಿ ಬಂದು ಹಾಕ್ತೀನಿ.
ಹಾಂ ಹಾಂ ಹಾಂ.
ನನಗೆ ಇದಕ್ಕೇನು ಮುಜುಗರದಿಂದ ಅಥವಾ ನಾನು ಇದಾಗಿ ಹೇಳ್ಬೇಕು ಅಂತ ಏನಿಲ್ಲ.
ಅಲ್ಲೆಲ್ಲ ಗೊತ್ತಾಯ್ತು. ಹೌದು, ಸರಿ.
ವೇಸ್ಟ್ ಮಾಡೋದು ಯಾಕೆ ನನ್ನ ತೋಟಿಗೆ ನಾನು ಆಗತ್ತೆ.
ಅಲ್ಲ, ಅದರಿಂದ ಪ್ರಯೋಜನ ಆಗುತ್ತೆ ಅಂತೀರಾ?
ಹೌದು, ಅದ್ರೊಳಗು ಮತ್ತೆ ಹೌದು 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 ಹೌದು.
ಮನುಷ್ಯರ ಮೂತ್ರನೂ ಕೂಡ ಪ್ರಯೋಜನಕ್ಕೆ ಬರುತ್ತೆ.
ಈಗ ನಮ್ಮ ನಾರಾಯಣ ರೆಡ್ಡಿಯವರು, ಈ ನಾರಾಯಣ ರೆಡ್ಡಿಯವರು ದೊಡ್ಡಬಳ್ಳಾಪುರದ ನಾರಾಯಣ ರೆಡ್ಡಿಯವರು ನಾಡೋಜ ಪ್ರಶಸ್ತಿ ಅವ್ರಿಗೆ ಬಂದಿದೆಯಲ್ಲ, ಅವ್ರೇನ್ ಮಾಡ್ತಿದ್ರು, ತಮ್ಮ ಮಲವನ್ನೇ ಅಥವಾ ಯಾರೇ ಮರ ಹಾಕಿದ್ರು ಅಥವಾ ಸಗಣಿ ಹಾಕಿದ್ರು ಕೈಯಲ್ಲಿ ಬಾಚ್ಕೊಂಬಂದು ತನ್ನ ಜಮೀನ್ಗೆ ಹಾಕೊಳ್ಳೋರು.
ಹಾ ಹಾ. ಹ್ಮ್ ಹ್ಮ್. ಹಾ ಹಾ.
ಅದ್ರೊಳಗೆ ಏನ್ ನಾಚಿಕೆ ಪಟ್ಕೊಳ್ತಕ್ಕಂಥದ್ದು, ಹೇಸಿಗೆ ಪಟ್ಕೊಳ್ತಕ್ಕಂಥದ್ದು ಏನ, ಚೆನ್ನಾಗಿ ಶುದ್ಧವಾಗಿ ಕೈಗಳನ್ನು ತೊಳ್ಕೊಂಡು ಸೋಪಿನಿಂದ ಇದು ಮಾಡ್ಕೊಂಡ್ರೆ ಆಯ್ತು. ಅಂದ್ರೆ ನಾನೇನು ಆ ಥರದ ಇದಿಲ್ಲ ಹೇಳಿದ್ದು, ನನ್ನ ಸ್ವಮೂತ್ರ ಮಾತ್ರ ಇಲ್ಲಿ ಬಳಸ್ತಾ ಇದ್ದೀನಿ, ಇಲ್ಲ ಅಂತ ನಾನು ಅದೇನು ಇದು ಮಾಡೋದು, ನನಗೇನು ಮುಜುಗರ ಏನಿಲ್ಲ ಅದಕ್ಕೆ.
ಹ್ಮ್ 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 ಹ್ಮ್
ಇದೆಲ್ಲ ಇದರೊಳಗೆ ಸುಮಾರು ಒಂದು 20ರಿಂದ 30 ಲೀಟ್ರ್ ಮೇಲಿರ್ಬೋದು ನಂದೇ ಸ್ವಮೂತ್ರ.
ಹ್ಮ್. ಹಾ ಹಾ ಹಾ.
ಆ ಮಾಡ್ತಾರೆ, ನಿಜ ಸತ್ಯ.
ಹ್ಮ್ ಹ್ಮ್
ನೋಡಿ ಹೇಗಿದೆ ಹೇಗಿದೆ ನೋಡಿ, ಇನ್ನು ಅದರ ಸ್ಮೆಲ್ ನೋಡಿ. <laughs> ನಿಜಕ್ಕೂ ಬಳಸ್ಕೋಬೇಕು ಸರ್ ನಾವು ಇದನ್ನ.
ಹ್ಮ್ ಹ್ಮ್ ಹ್ಮ್
ನಾವು ಇನ್ನೊಬ್ಬರನ್ನ ಕಾಯ್ಕೊಂಡು ದನ ಕರುಗಳನ್ನ ಇದ್ ಮಾಡ್ಕೊಂಡು ಇಲ್ಲಿ ಬರ್ತವೆ ದನಗಳು, ಅಲ್ಲಲ್ಲಲ್ಲೇ ಸಗಣಿ ಹಾಕಿರ್ತವೆ, ಎತ್ಕೊಂಬಂದು ಇದ್ರೊಳಗೆ ಹಾಕೋತೀನಿ, ಎತ್ಕೊಂಬತ್ತೀನಿ, ಇಲ್ಲೂ ಜಾಸ್ತಿ ಆದ್ರೆ ಗಿಡದ ಬುಡಕ್ಕೆ ಹಾಕೋತೀನಿ.
ಹ್ಮ್ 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 ಹ್ಮ್
ಹಾಗೆ ಇಲ್ಲ. ಆಮೇಲೆ ಇನ್ನೊಂದು ಏನು ಅಂದ್ರೆ ನೋಡಿ, ಹಾಗೇನೆ ನನ್ನ ತೋಟಕ್ಕೇನು ಹಾಕೋದು ಇಲ್ಲ ಗೊಬ್ಬರನ.
ಹ್ಮ್
ಇದು ಹಿಂಗ್ ಸುಮಾರು ಮಾಡ್ಕೊಂಡು ಎಲ್ಲೋ ಒಂದೊಂದ್ ಸ್ವಲ್ಪ ಕೊಟ್ಕೊಳ್ಳೋದು ಒಂದ್ ಬಿಟ್ರೆ ಯಾವ ಗೊಬ್ಬರನೂ ಹಾಕಿಲ್ಲ, ನ್ಯಾಚುರಲ್ ಆಗಿದೆ.
ಹ್ಮ್ ಹ್ಮ್
ಈಗ ಬನ್ನಿ ಹಂಗೆ ನೋಡ್ಕೊಂಬನ್ನಿ.
ಹ್ಮ್ ಹ್ಮ್.
ನೋಡಿ, ಇದೊಂದು ಬಾರ್ಬುಡಾಸ್ ಚೆರಿ ಇದು.
ಇದು ಚೆರಿನಾ ಸರ್ ಇದು?
ಹೌದು, ಬಾರ್ಬುಡಾಸ್ ಚೆರಿ ಅಂತ ಇದು.
ಹಾ ಹಾ
ಒಂದೊಂದು ಹಣ್ಣು ಅಪರೂಪಕ್ಕೆ ಸಿಕ್ಬೋದು. ಈಗ ಸೀಸನ್ ಇಲ್ಲ, ಸೀಸನ್ ಇಲ್ಲ ಇದು.
ಹಾ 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 ಹಾ.
ಇದು ನೋಡಿ ಹೇಗೆ ಏನ್ ಗೊಬ್ಬರ ಹಾಕಿದೆ ಅಂತ ಕೆಳಗಡೆಯಿಂದ ನೋಡಿ.
ಹ್ಮ್ ಹ್ಮ್
ನಾವು ಅರ್ಥವಿಲ್ಲದೆ ನಾವು ಬೇಸಾಯ ಮಾಡಕ್ ಹೋದಾಗ ಏನಾಗುತ್ತೆ, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ನಮ್ಮ ಭೂಮಿಯನ್ನು ಹಾಳು ಮಾಡ್ಕೊಳ್ತೀವಿ.
ಹ್ಮ್ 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 ಹ್ಮ್
ಆದ್ರೆ ನಾವು ವಿದ್ಯಾವಂತರಾದಂಥವ್ರು ಆದರೂ ಸಹ ನಮ್ಮ ಭೂಮಿಗೆ ಕಳೆನಾಶಕಗಳನ್ನ ಹಾಕ್ದೆ, ಯಾವುದೇ ರಾಸಾಯನಿಕಗಳನ್ನ ಹಾಕ್ದೆ, ಇಂಥದಕ್ಕೆ ಯಾವುದು ತೋಟಗಾರಿಕೆ ಬೆಳೆಗಳಿಗೆ ನಾನು ಹೇಳಿದ್ದು ಆರಾಮಾಗಿ ಬೆಳಿಬೋದು.
ಹ್ಮ್ ಹ್ಮ್ ಹ್ಮ್
ನಾನು ಇದಕ್ಕೇನ್ ಕೊಟ್ಟಿದ್ದೆ ನೋಡಿ, ಸಮೃದ್ಧವಾಗಿ ಹೇಗೆ ಬೆಳೆದಿದೆ ನೋಡಿ, ನೋಡಿ ನುಗ್ಗೆ ಹೇಗೆ ಬೆಳೆದಿದೆ ನೋಡಿ.
ಹ್ಮ್ ಹೌದು. ಈ ಚೆರಿ ಫ್ರೂಟ್ ಬಿಡುತ್ತಾ ಇದು?
ಬಿಡುತ್ತೆ ಬಿಡುತ್ತೆ, ವರ್ಷಕ್ಕೆ ಒಂದ್ 2 ಸತಿ ಬಿಡುತ್ತೆ.
ಹಾ ಹಾ ಹಾ.
ಈಗ ಸೀಸನ್ ಇಲ್ಲ ಅಷ್ಟೇನೆ, ಸೀಸನ್ ಇಲ್ಲ, ಬಿಟ್ಟು ಎಲ್ಲ ಉದುರೋಯ್ತು. ನಾನೇನು ಜಾಸ್ತಿ ಬಳಸಲ್ಲ ಜ್ಯೂಸ್ ಇಲ್ಲ, ನಾನು ಮಾರಾಟಕ್ಕೆ ಆಗಲ್ಲ ಇದು.
ಏನು ಎಷ್ಟು ಕೆಜಿ ಬರ್ಬೋದು ಸರ್ ಇದು ಒಂದು ಗಿಡದಿಂದ? ಹಾ, ಮನೆಗೆ ಬಳಸ್ಕೊಂತೀರ?
ಇದೇ ಜ್ಯೂಸು ಜ್ಯೂಸ್ ಮಾಡ್ಕೊಂಡು ಯಾರ ಗೆಸ್ಟ್ಗಳು ಬಂದಾಗ ನಾನು ಕೊಡ್ತೀನಿ, ತುಂಬಾ ಚೆನ್ನಾಗಿರ್ತದೆ.
ಹಾ ಹಾ. ಬೇಕ್ರಿಗಳಿಗೆ ಕೊಡ್ತೀರಿ?
ಬೇಕ್ರಿಗಲ್ಲ, ಆಗ ಆ ಥರದ ಚೆರಿ ಅಲ್ಲ, ಇದು ಇದಲ್ಲ, ಬಾರ್ಬುಡಸ್ ಚೆರಿ ಅಲ್ಲ, ಅಲ್ಲ ಚೆರಿ ಅಲ್ಲ, ಇದು ಬಾರ್ಬುಡಸ್ ಚೆರಿ ಅಂದ್ಬಿಟ್ಟು ಕೆಂಪು ಹಣ್ಣು ಬರ್ತದೆ, ಸ್ಟಾರ್ ಆಕಾರದಲ್ಲಿ ಇರುತ್ತೆ.
ಹಾ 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 ಹಾ.
ನಾವು ಬೇಕರಿನಲ್ಲಿ ಬಳಸ್ತೀವಲ್ಲ ಆ ಒಂದು ಚೆರಿ ಹಣ್ಣಲ್ಲ ಇದು.
ಹಾಂ ಹಾಂ ಹಾಂ.
ಹಾಗೆ ಬನ್ನಿ, ಹೀಗೆ ಹೋಗೋಣ. ನೋಡಿ, ಇದು ಅಮೃತ ಬಳ್ಳಿ ಹಾಗೆ ಹಬ್ಕೊಂಡಿದೆ ನೋಡಿ ಆ ಮರದ ಅಮೃತ ಬಳ್ಳಿ ಇರ್ಲಿ ಅದು, ಯಾಕೆಂದ್ರೆ ಅದು ಜ್ವರ ನಿರೋಧಕ ಶಕ್ತಿ ಅದಕ್ಕೆ ತುಂಬಾ ಇದೆ.
ಹಾಂ, ಅಮೃತ ಬಳ್ಳಿ. ಹಾಂ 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 ಹಾಂ.
ಅದರ ಎಲೆಯನ್ನಾಗ್ಲಿ ಅದರ ಕಾಂಡದ ಕಷಾಯವನ್ನ ಒಂದ್ 2 ಇಂಚಿನಷ್ಟು ಜಜ್ಜಿ ಕಷಾಯ ಮಾಡಿಕೊಂಡು ಒಂದು ಲೋಟ ನೀರನ್ನ ಕಾಲು ಲೋಟ ಆಗೋ ತನಕ ಕುದಿಸಿ ಕಷಾಯ ಮಾಡ್ಕೊಂಡು ಕುಡಿದ್ರೆ ಜ್ವರ ಕಡಿಮೆ ಆಗ್ತದೆ.
ಅಮೃತ ಬಳ್ಳಿ. ಹ್ಮ್ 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 ಹ್ಮ್
ಅಂತಹ ಒಂದು ಶಕ್ತಿ ಅದಕ್ಕಿದೆ.
ಹ್ಮ್
ಮತ್ತೆ BPಗೂ ಅಷ್ಟೇ ಪ್ರತಿಯೊಂದು ಔಷಧಿ ಗುಣ, ಅದಕ್ಕೇನೆ ಅದನ್ನು ಅಮೃತ ಬಳ್ಳಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಅದನ್ನ ಆಯುರ್ವೇದಿಕ್ ತಜ್ಞರು ಚೆನ್ನಾಗಿ ವಿವರಿಸಿ ಅದರ ಬಗ್ಗೆ ಆ ಔಷಧಿ ಗುಣಗಳ ಬಗ್ಗೆ ತುಂಬಾ ಚೆನ್ನಾಗಿ ಹೇಳ್ತಾರೆ.
ಹ್ಮ್.
ನಾವು ಆಯುರ್ವೇದಿಕ್ <laughs> ತಜ್ಞರು ಅಲ್ಲದೆ ಇರೋದ್ರಿಂದ ಕೆಲವೊಂದು ವಿಚಾರ ಗೊತ್ತಿರ್ತಕ್ಕಂಥದ್ದು ಮಾತ್ರ ನಾನು ಹೇಳ್ತೀನಿ. ಇದೆಲ್ಲ ನಮ್ಮ ಇದು ನೋಡಿ ರಕ್ತ ಚಂದನ, ಇದು ನರ್ಸರಿಯಿಂದ ತಂದಿರೋದು, ಫಾರೆಸ್ಟ್ ನರ್ಸರಿಯಿಂದ ತಂದಿರೋದು.
ಫಾರೆಸ್ಟ್ ನರ್ಸರಿಯಿಂದ
ಬೇರೆ ಬೇರೆ ಕಡೆಗಳಿಗೆ ಇದನ್ನ ನೆಟ್ಕೋಬೇಕು, ಇನ್ನು ನೆಟ್ಟಿಲ್ಲ, ಇವಾಗ ತಂದು ನೆಟ್ಕೊಂಡಿದೀವಿ ಇದ, ಅಲ್ಲ ತಂದು ಇಟ್ಕೊಂಡಿದೀವಿ ಇದ, ಇಟ್ಕೊಂಡಿದೀವಿ.
ಇಟ್ಕೊಂಡಿದ್ದೀರಿ.
ಆಮೇಲೆ ಇದು ನೋಡಿ ಸಂಪಿಗೆ ಮರ, ಸಂಪಿಗೆ ಹೂ ಬಿಟ್ಟಿತ್ತು ಆಗ್ಲೇ 2 ಸತಿ ಹೂ ಬಿಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್
ಈಗ ಇನ್ನೂ ಹೂ ಬಿಡೋದಕ್ಕೆ
ಹ್ಮ್
ಪ್ರಾರಂಭ ಆಗಿದೆ ಅಂತ ನೋಡ್ತೀನಿ. ಹೂ ಬಿಟ್ರೆ ಒಂದು ಮೊಗ್ಗುಗಳು ಕಾಣ್ತವೆ. ಹೂ ಬಿಡೋದು ಇಲ್ಲ, ಇನ್ನು ಹೂ ಬಿಡೋ ಸಂದರ್ಭ ಬಂದಿಲ್ಲ, ಇದಕ್ಕೆ ಸೀಸನ್ ಇಲ್ಲ, ಇದಕ್ಕೆ ಹೂ ಬಿಡೋ ಸೀಸನ್ ಆಗಿಲ್ಲ ಇನ್ನ.
ಹ್ಮ್ ಹ್ಮ್
ಹಾಗಾಗಿ ಸಂಪಿಗೆ ಮರನು ಇರ್ಲಿ ಅಂತ ಅದನ್ನು ಒಂದು ಹಾಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಅದು ಕಲ್ಲು, ಇದು ಕೆಳಗಡೆ ಎಲ್ಲ ಕಲ್ಲಿದೆ, ಬರೀ ಬಂಡೆ.
ಹ್ಮ್ ಹ್ಮ್. ಹಾ ಹಾ.
ಏನ್ ಹಾಕಿದೇನೆ, ಏನ್ ಯಾವ್ದಾರು ಗೊಬ್ಬರ ಹಾಕಿದೇನಾ?
ಏನಿಲ್ಲ, ಬಂಡೆ.
ಬರೀ ಬಂಡೆ, ಬಂಡೆ ಬಂಡೆ ಅದೆಲ್ಲ ಅದು ಬಂಡೆ.
ಅಲ್ಲಿ ಬಂಡೆ ಕಾಣ್ತಾ ಇದೆ.
ಇಲ್ಲೂ ಕೆಳಗಡೆ ಏನು ನಾನು ಯಾವುದನ್ನು ಜೆಸಿಬಿಯಿಂದ ಬಗ್ಸಿ ಮಣ್ಣು ತುಂಬಿ ಗಿಡ ಇಟ್ಟಿಲ್ಲ ಯಾವುದನ್ನು, ಸುಮ್ಮನೆ ಹಿಂಗೆ.
ಹ್ಮ್ ಹ್ಮ್ ಹ್ಮ್. ಸರ್, ಇದೇನೋ ಮಡಕೆಲೇನೋ ಮಾಡಿದ್ದೀರಾ ತಾವು?
ಮಡಿಕೆಲಿ ಏನ್ ಮಾಡಿದೀನಿ ಗೊತ್ತಾ ಸಾ, ಇಲ್ಲಿ ಕುರಿಗಳು ಮತ್ತೆ ಇವು ಬರ್ತವೆ, ಆ ದನಗಳು ಬರ್ತಾವಲ್ಲ, ಈ ಸಗಣಿ ಗಿಗಣಿ ಮತ್ತೆ ನನ್ನಲ್ಲಿ ಈಗ ಈ ನೇರಳೆ ಹಣ್ಣನ್ನ ಇದ್ ಮಾಡಿ ಒಣಗಿಸಿ ಇದ್ ಮಾಡಿದ್ನಲ್ಲ, ಅದ್ರ ಒಂದು ಇದ್ ಬಂತು, ಅದನ್ನೆಲ್ಲ ಇದು ಹಾಕಿ ನೋಡಿ ನೀರ ನೇರಳೆ ಅದು ಮೇಲ್ಗಡೆ ಹೊಟ್ಟು ಬಂದಿತ್ತಲ್ಲ, ಅದನ್ನೆಲ್ಲ ವೇಸ್ಟ್ ಮಾಡಿದೆ.
ಹಾ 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 ಹಾ. ಹ್ಮ್. ಇದು ನೇರಳೆ ಬೀಜದ ಪೌಡ್ರು ಒಟ್ಟು ಬರುತ್ತದಲ್ಲ.
ನಾನು ಏನ್ ಮಾಡಿದ್ದೀನಿ, ಇಲ್ಲ ಹಾಕಿನಿ.
ಹಾ.
ಮತ್ತೆ ಯಾರ ಹತ್ರ ಒಂದ್ ಸ್ವಲ್ಪ ಕುರಿ ಗೊಬ್ಬರನು ತಂದೆ, ಇದ್ರೊಳಗೆ ಹಾಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಈ ಸೊಪ್ಪು ಸದೆ ಹಾಕಿದಾಗ ನಾವು ಕೆರೆ ಸೊಪ್ಪು ಅಥವಾ ಇನ್ಯಾವ್ದಾರ ಹಾಕಿದಾಗ ಇದೆಲ್ಲ ಮಿಕ್ಸ್ ಮಾಡಿ, ಇದೆಲ್ಲ ನೋಡಿ ಇದ್ರದ್ದು ನೇರಳೆದು ನೋಡಿ, ಇಲ್ಲಿ ಹುಳುಗಳು ಕಾಣ್ತಾವೆ ನೋಡಿ, ಅದು ತಿನ್ನಕ್ ಬಂದಂತ ಹುಳ ನೋಡಿ ಹೇಗೆ ನೋಡಿ, ಇವೆಲ್ಲ ಆಗ್ಲೇ ಮೊಟ್ಟೆಯಾಗಿ ಹುಳುಗಳು ನೋಡಿ ಇಲ್ಲೇ ಕಾಣ್ತಾ ಇದೆ.
ಹ್ಮ್ ಹ್ಮ್. ನೇರಳೆ. ಹಾ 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 ಹಾ. ಹ್ಮ್ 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 ಹ್ಮ್.
ಹಾಗೆ ನೋಡಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ಕಳ್ತು ಅಂತ ಗೊಬ್ಬರ ಆಗಿದೆ ಅಂತ. ನೋಡಿದ್ರಾ ಎಷ್ಟು ಕಳ್ತ್ಕೊಂಡ್ಬಿಟ್ಟದ್ ನೋಡಿ ನೋಡಿ. ಹೀಗೆ ಸ್ವಲ್ಪ ನೀರು ತೇವ ಇರ್ಬೇಕಷ್ಟೇನೆ ಚೆನ್ನಾಗಿ.
ಹ್ಮ್ ಹ್ಮ್. ಇದನ್ನ ಏನ್ ಮಾಡ್ತೀರಿ ನೀವು?
ಈಗ ಅದೇ ಕೀರೆ ಮಡಿಗಳಿಗೆ ಮತ್ತೆ ನಮ್ಮ ನಿತ್ಯದ ಏನಾದ್ರು ತರಕಾರಿ ಗಿಡಗಳಿಗೆ ಹಾಕೋತೀನಿ.
ಹಾ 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 ಹಾ.
ಮರದ ಜಾತಿಗೆ ಏನು ಬೇಕಾಗಿಲ್ಲ ಸರ್, ಮರದ ಗಿಡಗಳಿಗೆ ಬಿಟ್ಬಿಡ್ತೀನಿ.
ನೀರೊಳಗೆ ಮಿಕ್ಸ್ ಮಾಡ್ಬಿಟ್ಟು ಬಿಟ್ಬಿಡ್ತೀರಿ.
ಅದನ್ನ ಆಗೋ ಒಂದು ಇದಿದೆಯಲ್ಲ, ಸ್ಲರಿ ಇದೆಯಲ್ಲ, ಅದನ್ನ ನೀರೊಳಗೆ ಡ್ರಿಪ್ ಇದು ಬುಡಕ್ಕೆ ಹಾಕ್ಬಿಡ್ತೀನಿ.
ಹಾ ಹಾ, ಆ ಸ್ಲರಿ ಇದನ್ನ ಯಾವ ರೀತಿ ಬಳಸ್ತೀರಿ? ಬುಡಕ್ಕೆ ಹಾಗೆ ಪೌಡ್ರ್ ಹಾಕ್ತೀರಿ.
ಹಾಗೆ ಪೌಡರ್ ರೂಪದಲ್ಲಿ ಗಿಡಕ್ಕೆ ಹಾಕ್ಬಿಟ್ಟು ಮೇಲ್ಗಡೆ ಮಣ್ಣು ಮುಚ್ಚಿಬಿಡ್ತೀನಿ.
ಹಾ, ಮೇಲ್ಗಡೆ ಮಣ್ಣು ಮುಚ್ಚಿಬಿಡಿ.
ಯಾಕೆಂದ್ರೆ ಅದರ ಸಾರಾಂಶ ಆವಿ ಆಗ್ಬಾರ್ದು, ಭೂಮಿಗೆ ಸೇರ್ಕೋಬೇಕು.
ಹಾ ಹಾ.
ಈಗ ನೈಟ್ರೋಜನ್ ಇರುತ್ತೆ ಅಂತ ಅದು ಆವಿ ಆಗ್ತಕ್ಕಂಥ ಒಂದು ಸ್ವಭಾವ ಇದೆ.
ಹ್ಮ್ ಹ್ಮ್. ಹಾ
ಅಂಥವೆಲ್ಲ ಭೂಮಿ ಒಳಗಡೆ ಮಣ್ಣು ಮುಚ್ಚಿಬಿಟ್ಟಾಗ ಬಿಸಿಲಿಗೆ ಒಣಗೋದಿಲ್ಲ, ಆವಿ ಆಗೋದಿಲ್ಲ.
ಹಾ. ಹ್ಮ್.
ಇದು ಲಕ್ಷ್ಮಣ ಫಲ ಇವಾಗ ತಂದಿದ್ದೀನಿ ನಾನು, ಲಕ್ಷ್ಮಣ ಫಲ ಇದು ಇವಾಗ ತಂದು ಅವುಗಳನ್ನ ನೆಡಬೇಕು ಈಗ.
ಲಕ್ಷ್ಮಣ ಫಲ. ಹಾ. ಹ್ಮ್ ಹ್ಮ್
ಎಲ್ಲ ಒಂದು ಚೆನ್ನಾಗಿ ಬರ್ತಾ ಇದೆ, ಒಂದು ಗಿಡ ಇದೆ ಅಲ್ಲಿ, ಹಾಗೆ ಇಲ್ಲಿ ಬರ್ಬೋದು ಚೆನ್ನಾಗಿ ಅಂತ ಅಂದ್ಬಿಟ್ಟು ತಿಳ್ಕೊಂಡು ಅದನ್ನು ಲಕ್ಷ್ಮಣ ಫಲನ ತಂದು ಇಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್. ಇದ್ಯಾವ ಸರ್ ಇದು ಗಿಡ?
ಸರ್ ಇದು ನೋಡಿ, ಇದು ನೆಲ ಬಸಳೆ ಅಂತ ಅಂತೀವಿ, ನೆಲ ಬಸಳೆ ಇದು.
ನೆಲಬಸಳೆ.
ನನ್ನ ತೋಟದಲ್ಲಿ ಇಲ್ಲಿ ಇಷ್ಟು ಅಗಲಕ್ಕೂ ಅದು ಬೇರೆ, ಅದು ಬೇರೆ ಸರ್, ಅದು ಇದೆ.
ಅದು ಬಸಳೆ ಸೊಪ್ಪು ಒಂದು ಸಾರು ಮಾಡ್ತಾರೆ ಅಂತಾರಲ್ಲ, ಅದು ಬೇರೆ. ಹಾ ಹಾ
ಅದನ್ನ ನಾವು ಬಾಯಿ ಬಸಳೆ ಅಂತ ಹೇಳ್ತೀವಿ, ಹಬ್ಬ ಬಸಳೆ.
ಹಾ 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 ಹಾ.
ಇದು ನೆಲ ಬಸಳೆ ನೋಡಿ.
ಹ್ಮ್ ಹ್ಮ್.
ಈ ಇದಿದೆಯಲ್ಲ ಹೂವು ಇವಾಗಲೇ ಮೊಗ್ಗು ಇದಾಗಿದೆ ಬೀಜ ನೋಡಿ, ಇವು ಸಿಡಿತದೆ ನೋಡಿ, ಇಲ್ಲಿ ಬೀಜ ಇದೆ.
ಹಾ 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 ಹಾ.
ಇದು ಸಿಡಿತದೆ, ಸಿಡಿದು ಮತ್ತೆ ಹರಡ್ಕೊಳ್ತದೆ.
ಹರಡ್ಕೋತದೆ.
ಇವೆಲ್ಲ ಈಗಾಗಲೇ ಸಿಡ್ದವ್ ನೋಡಿ.
ಹಾ ಹಾ.
ಎಷ್ಟೋ ಸಿಡ್ದಿವೆ ನೋಡಿ.
ಹ್ಮ್
ನೋಡಿ, ಇವು ಬೀಜ ಸಿಡಿದು ಸಿಡಿದು ಬೀಜ ಹೊರಗಡೆ.
ಹ್ಮ್ ಹ್ಮ್ ಹ್ಮ್. ಹಾ
ಹಾಗಾಗಿ ಇವೇನ್ ಮಾಡ್ತೇವೆ, ಅಲ್ಲಲ್ಲಲ್ಲೇ ನೋಡಿ, ಅಲ್ಲೆಲ್ಲ ಇದೆ, ಅಲ್ಲಲ್ಲೇ ಕೊಚ್ಚಿ ಸಾಂಬಾರ್ಗೆ ಬೇಳೆ ಟೊಮೆಟೊ ಹಾಕಿ ಮಾಡಿದ್ರೆ ಅದ್ಭುತವಾದ ರುಚಿ, ಅದ್ಭುತವಾದ ರುಚಿ.
ಹಾ ಹಾ. ಇದು ಏನು, ಇದರಿಂದ ಏನು ಪ್ರಯೋಜನ? ಹಾ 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 ಹಾ
ಏನ್ ಬಸಳೆ ಮನೆಲ್ಲ ಯಾವ್ದು ಬಾಯಿ ಬಸಳೆ ಅಂತ ಹೇಳ್ತೀವಿ, ಒಬ್ಬ ಬಸಳೆ ಇದೆಯಲ್ಲ, ಅಂಬು ಬರ್ತದಲ್ಲ, ಆ ತರದ ಬಸಳೆಯ ಸೊಪ್ಪಿನ ಸಾಂಬಾರ್ ಏನ್ ಟೇಸ್ಟ್ ಕೊಡುತ್ತೆ ಅದೇ ಟೇಸ್ಟ್ ಅನ್ನು ಇದು ಕೊಡುತ್ತೆ.
ಹಾ. ಹಾ.
ಇದು ನಾನೇನ್ ಮಾಡ್ತೀನಿ, ಒಂದೊಂದು ಇಡೀ ಅಥವಾ ಒಂದ್ ಇಡಿಗಿಂತ ಜಾಸ್ತಿ ಕಟ್ ಮಾಡ್ಕೋತೀನಿ, ಚೆನ್ನಾಗಿ ಹೆಚ್ಚಿಬಿಟ್ಟು ಸಾಂಬಾರ್ ಒಳಗೆ ಹಾಕೋತೀನಿ.
ಇದು ಕೊಡುತ್ತೆ. ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಒಂದೊಂದು ಟೈಮು ನುಗ್ಗೆ ಸೊಪ್ಪು ಹಾಕೋತೀನಿ, ಒಂದೊಂದು ಟೈಮ್ ಇದ್ರ ಸೊಪ್ಪು ಯಾವುದು ಚಕ್ರಬಳ್ಳಿ ಸೊಪ್ಪು ಹಾಕೋತೀನಿ.
ನುಗ್ಗೆ ಸೊಪ್ಪ. ಹಾ ಹಾ.
ಇದು ಅದಿದೆ ಮುಂದೆ ಹೇಳ್ತೀನಿ.
NMR gold ಏನೋ ಹೇಳಿದ್ರಲ್ಲ.
NMK gold ಅಂತ, ಇದಕ್ಕೂ ಸೀಸನ್ ಇಲ್ಲ.
ಹ್ಮ್. ಸೀತಾಫಲ.
ಸೀತಾಫಲ NMK gold ಸೀತಾಫಲ ಸೀಸನ್ ಇಲ್ಲ.
ಹಾ. ಹ್ಮ್.
ಇದು ಕಟ್ ಮಾಡ್ಬೇಕು, ಇನ್ನು ಪ್ರೂನ್ ಮಾಡಬೇಕು, ಅವಾಗ ಅವಾಗ ಪ್ರೂನ್ ಮಾಡ್ಬಿಟ್ಟು.
ಪ್ರೂನ್ ಮಾಡಬೇಕು. ಎಷ್ಟು ವರ್ಷದ ಗಿಡ ಸರ್ ಇದು?
ಇದು ಒಂದು ಮೂರು ವರ್ಷದ್ದು, 3 ವರ್ಷ ಆಯ್ತು ಬರ್ಬೇಕು.
3 ವರ್ಷ. 3 ವರ್ಷಕ್ಕೆ ಫಲ ಬರ್ಬೇಕಲ್ಲ ಸರ್?
ಇದು ಸರ್, ಕಳೆದ ವರ್ಷ ವಾತಾವರಣದಲ್ಲಿ ಬದಲಾವಣೆಗಳಾಗಿದೆ.
ಹ್ಮ್
ಹಾಗಾಗಿ ನಮ್ಮ ಸುತ್ತಮುತ್ತಲ ತೋಟಗಳಲ್ಲಿ ಯಾವುದೇ ಬೆಳೆಗಳು ಸರಿಯಾಗಿ ಬರ್ತಾ ಇಲ್ಲ.
ಹ್ಮ್ ಹ್ಮ್
ನಮಗೆ ನೆಲ್ಲಿಕಾಯಿ ಸಹ ಈ ವರ್ಷ ಫಸಲು ಕಡಿಮೆ ಆಯ್ತು. ಅಂದ್ರೆ ಕಳೆದ ವರ್ಷ, ಈ ವರ್ಷ ಇದೆ, ಕಳೆದ ವರ್ಷ ಕಡಿಮೆ ಆಯ್ತು.
ಹ್ಮ್.
ನೇರಳೆ ಹಣ್ಣು ಕಡಿಮೆ ಆಯ್ತು ಕಳೆದ ವರ್ಷ, ಸಪೋಟ ಒಂದು ಚೆನ್ನಾಗಿ ಬಂತು.
ಹ್ಮ್
ಅಂದ್ರೆ ಕೆಲವು ಬೆಳೆಗಳಿಗೆ ಸೂಕ್ತವಾದ ವಾತಾವರಣ ಇರುತ್ತೆ, ಕೆಲವು ಬೆಳೆಗಳಿಗೆ ಸೂಕ್ತವಾದ ವಾತಾವರಣ ಸಿಗದೇ ಇರೋ ಕಾರಣಕ್ಕಾಗಿ ವಾತಾವರಣದ ಬದಲಾವಣೆಯಿಂದಾಗಿ ಉತ್ತಮ ಫಸಲನ್ನು ಪಡ್ಕೊಳಕ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೋಡಿ, ಇವೆಲ್ಲ ಕಾಡು ಜಾತಿಯ ಮರಗಳು ನೋಡಿ, ನಾನೇನು ಹಾಕಿಲ್ಲ ಇವುಗಳನ್ನ, ತಾನೇ ಬೆಳ್ಕೊಂಡ್ರು.
ಹಾಂ ಹಾಂ
ಅಲ್ಲಿ ಬಾಗೆ ಮರ ಇದೆ, ಅಲ್ಲಿ ಮುಳ್ಳು ಜಾತಿಯ ಕಾರ್ಯ ಜಾತಿಯ ಗಿಡಗಳಿದೆ, ಗಂಧನೂ ಇದೆ.
ಹಾಂ ಹಾಂ ಗಂಧನೂ ಇದೆ ಅಲ್ಲಿ.
ಅಲ್ಲಿ ನೋಡಿ ಎಷ್ಟು ಸಮೃದ್ಧವಾಗಿ ಬೆಳ್ಕೊಂಡಿವೆ ನೋಡಿ ಗಂಧ ಇವೆಲ್ಲ. ಅಲ್ಲಿ ನೋಡಿ ಸುಬಾಬುಲ್ ಮರಗಳಿದೆ, ಅವು ಸಹ ಎಲೆ ಉದುರಿಸಿ ಅದು ಬೀಜಗಳ ಇದು ಹರಡಿ ಅವು ಬೆಳ್ಕೊಂಡಿವೆ.
ಹಾಂ ಹಾಂ
ಬಾಗೆ, ಬೇವು, ಯಾವುದು ಕಹಿ ಬೇವು ಅದು ಇದೆ.
ಹಾಂ ಹಾಂ
ಅದ್ರ ಮಧ್ಯ ಮಧ್ಯದ ನನ್ನ ಗಿಡಗಳು ಇವೆ ನೋಡಿ. ಪಾರಿಜಾತ ಒಂದಿದೆ.
ಹ್ಮ್
ಇದು ನೋಡಿ, ಮೊನ್ನೆ ಏನಾಯ್ತು ಅಂದ್ರೆ ಈ ಪ್ಲೇಟ್ಲೆಟ್ಸು, ಈ ಡೆಂಗ್ಯೂ ಬಂದಾಗ ಜ್ವರ ಗಿರ ಬಂದಾಗ ಪ್ಲೇಟ್ಲೆಟ್ಸ್ ತುಂಬಾ ಕಡಿಮೆ ಆಗ್ಬಿಡ್ತದೆ.
ಹ್ಮ್ ಹಾಂ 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 ಹಾಂ
ಈ ಮೊನ್ನೆ ಒಂದು ಯೂಟ್ಯೂಬ್ ನಾನು ನೋಡಿದೆ, ನಾನು ತಜ್ಞ ಅಂತ ಹೇಳ್ತಾ ಇಲ್ಲ, ನಾನು ಹೀಗೇನೆ ಇಂಥವುಗಳನ್ನ ಕೆಲವು ತಜ್ಞ ವೈದ್ಯರು ಇರ್ತಾರೆ, ಆಯುರ್ವೇದಿಕ್ ವೈದ್ಯರು ಇರ್ತಾರೆ, ಹೇಳ್ತಾ ಇರ್ತಾರಲ್ಲ.
ಹ್ಮ್
ಸಡನ್ ಆಗಿ ಇದರ ಕಷಾಯವನ್ನ ಕುಡಿಯೋದ್ರಿಂದ ಪ್ಲೇಟ್ಲೆಟ್ಸ್ಗಳು ಸಿಕ್ಕಾಪಟ್ಟೆ ವೃದ್ಧಿ ಆಗ್ತದೆ ಅಂತಕ್ಕಂಥ ಒಂದು ವಿಚಾರ ಕೇಳಿದೆ.
ಹ್ಮ್ ಜಾಸ್ತಿ ವೃದ್ಧಿ ಆಗುತ್ತೆ. ಹ್ಮ್
ನೋಡಿ, ಅಕಸ್ಮಾತ್ ಯಾರಾದ್ರೂ ಎಮರ್ಜೆನ್ಸಿ ಬಿದ್ದಾಗ ಅದು ಪಾರಿಜಾತ ಇದನ್ನ ತಂದು ಇಟ್ಕೊಂಡಿದ್ದೀನಿ.
ಪಾರಿಜಾತ ಹೂವು ಅಂತಾರಲ್ಲ ಅದಲ್ವಾ ಸರ್? ಹ್ಮ್ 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 ಇದರಿಂದ ಪ್ಲೇಟ್ಲೆಟ್ಸ್ ಜಾಸ್ತಿ ಆಗುತ್ತಾ?
ಪ್ಲೇಟ್ಲೆಟ್ ಜಾಸ್ತಿ ಆಗುತ್ತೆ ಅಂತ.
ಹಾಂ ಹಾಂ
ಹಾಗಾಗಿ ಇದು ಮತ್ತೆ ಇದು ಅಲೋವೆರಾ. ಸುಮ್ಮನೆ ಏನ್ ಬೇಕಾಗಿದೆ ಅಂದ್ರೆ
ಅಂದ್ರೆ ಡಬಲ್ ಕಲರ್ ಹೂವು ಬರ್ತದಲ್ಲ ಅದಲ್ವಾ ಸರ್?
ಡಬಲ್.
ಹಿಂದ್ಗಡೆ ಹಳದಿ ಇರುತ್ತದೆ, ಹಿಂದ್ಗಡೆ ತೊಟ್ಟು ಹಳದಿ ಇರುತ್ತೆ.
ಹೌದೌದು ಹೌದೌದು, ಅದೇ ಕರೆಕ್ಟ್ ಕರೆಕ್ಟ್. ತೊಟ್ಟು ಕೆಂಪು ಮತ್ತು ಹಳದಿ ಇರುತ್ತೆ, ಮುಂದ್ಗಡೆ ವೈಟ್ ಇರುತ್ತೆ, ಇದು ನಿಜ.
ಹಾಂ ಹಾಂ ಹಾಂ
ಅದು ಈಗ ಮೊನ್ನೆ ಒಂದು 3, 5, 4-5 ತಿಂಗಳಾಗಿತ್ತು ತಂದಾಕಿ ಚೆನ್ನಾಗಿ ಬಂದಿದೆ, ಗ್ರೋತ್ ಬರುತ್ತೆ.
ಹ್ಮ್ ಅದೇ ಭೀಮಾ ಪಾರಿಜಾತ ಪುಷ್ಪ ತರಕ್ ಹೋಗಿ ಮಹಾಭಾರತದಲ್ಲಿ ಪ್ರಸಂಗ ಬರುತ್ತಲ್ಲ ಅದು ಇದು.
ನೋಡಿ ಅದು ಅದು ನೋಡಿ <laughs> ಅದು ಬರುತ್ತಲ್ಲ, ಅದು ನಿಜ ನಿಜ ನಿಜ. ನೋಡಿ, ಇದು ಅವೇ ಬಿಟ್ಟು ಉಟ್ಕೊಂಡಿರೋದು.
ಹ್ಮ್
ಇದು ಸುತ್ತಮುತ್ತ ಸಿಕ್ಕಾಪಟ್ಟೆ ಇವೆ ಗಂಧದ ಗಿಡಗಳು, ನಾನೇನು ಹಾಕಿಲ್ಲ.
ಹಾಂ ಹಾಂ ಹಾಂ
ನೋಡಿ, ಇದು ಅಲೋವೆರಾ, ಇನ್ನು ಕಳೆ ಕಿತ್ತಿಲ್ಲ ಇಲ್ಲಿ, ಅಲೋವೆರಾನು ಹಾಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ನಮ್ಗೇನಾದ್ರು ಬೇಕಾದಾಗ ಇದನ್ನು ಸಹ ಜ್ಯೂಸನ್ನು ಮಾಡ್ಕೊಳ್ಬೋದು.
ನೀವು ಅಲೋವೆರಾದಲ್ಲಿ ಕೆಲವು ಇದೆಲ್ಲ ಮಾಡ್ತಾರಲ್ಲ, ಅದು ಬೈ ಪ್ರಾಡಕ್ಟ್ಸ್ ಮಾಡ್ಲಿಲ್ವಾ ಇನ್ನು ನೀವು?
ಮಾಡಿ ಇಲ್ಲ, ಇದು ನಮ್ ಇಲ್ಲ ಮಾಡಕ್ಕೆ ಅಂದ್ರೆ ಸಾಕಾಗಲ್ಲ ಇದು.
ಹಾಂ ಹಾಂ
ಇದನ್ನ ಎಲ್ಲವನ್ನು ಮಾಡಕ್ಕೆ ಒಬ್ಬರ ಕೈಲಿ ಆಗಲ್ಲ, ಒಬ್ಬೊಬ್ರು ಒಂದೊಂದನ್ನ ಮಾಡ್ಲಿ.
ಹ್ಮ್ ಹ್ಮ್
ನಮ್ಗೆ ಇದನ್ನ ಕಮರ್ಷಿಯಲ್ ಬೆಳ್ಸಕ್ ಆಗ್ಲಿಲ್ಲ, ಹಾಗಾಗಿ ಕಮರ್ಷಿಯಲ್ ಆಗಿ ಇದನ್ನ ಬೆಳೆದಿಲ್ಲ ನಾನು.
ಹ್ಮ್ ಹಾಂ ಹಾಂ
ನೋಡಿ, ಕಳೆ ಹತ್ಕೊಂಡಿದೆ, ಇನ್ನು ಕಳೆ ಕಿತ್ತಿಲ್ಲ, ಇಷ್ಟೇ. ನೋಡಿ, ಬೆಳೀಲಿ ನ್ಯಾಚುರಲ್ ಆಗಿ ಒಂದಕ್ಕೊಂದು ಪೈಪೋಟಿ ಕೊಟ್ಕೊಂಡೇ ಬೆಳಿಬೇಕು ಗಿಡಗಳು.
ಹಾಂ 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 ಹಾಂ
ಆಗೇನಾಗುತ್ತೆ ಅಂದ್ರೆ
ಹ್ಮ್
ಅವುಗಳಲ್ಲಿ ನ್ಯಾಚುರಲ್ ಆಗಿ ಏನೇನ್ ಗುಣಗಳು ಬರ್ಬೇಕು ಅದು ಬಂದ್ಬಿಡ್ತದೆ.
ಹ್ಮ್
ಪೈಪೋಟಿ ನಾವಾಗ ನಾವೇನಾದ್ರು ಕೆಮಿಕಲ್ಲು ಹಾಳಮೂಳ ಏನಾದ್ರು ಹಾಕಿ ಮಾಡೋದಾದ್ರೆ ಅದು ಸಮಸ್ಯೆ.
ಹ್ಮ್ ಹ್ಮ್
ಮತ್ತೆ ಜೇನು ಒಂದ್ ಸ್ವಲ್ಪ ಜೇನು ಕದ್ಬಿಟ್ಟಿವೆ, ಹೊರಟೋಗಿವೆ ಕೆಲವು.
ಹ್ಮ್ ಹ್ಮ್
ಒಂದೆರಡು ಮರದಲ್ಲಿ ಇತ್ತು ನೋಡಿ, ನೋಡಿ ಅಮೃತ ಬಳ್ಳಿ ಬೇರು, ಬೇರು ನೆಲಕ್ಕೆ ನೋಡಿ ಯಾವುದೇ ಸಂಪರ್ಕ ಇಲ್ಲ, ಆದ್ರೂ ಗಾಳಿಯಲ್ಲಿ ಉಸಿರಾಡಿ ತನ್ನ ಅಸ್ತಿತ್ವವನ್ನು ಅಷ್ಟು ಮಹತ್ವಪೂರ್ಣವಾದಂತಹ ಆ ಒಂದು ಶಕ್ತಿ ಅದಕ್ಕೆ ಇದೆ, ಅಮೃತ ಬಳ್ಳಿಗಿದೆ.
ಅಮೃತಬಳ್ಳಿ ಬೇರು
ನೋಡಿ, ಗಾಳಿಯಲ್ಲಿ ತೇಲಾಡಿ ಅದರಿಂದ ತಾವು ಉಸಿರಾಡಿ ಅಥವಾ ಅದು ಆಹಾರವನ್ನು ತೆಗೆದುಕೊಂಡು ತನ್ನ ಅಸ್ತಿತ್ವವನ್ನು ತಾನು ಕಾಪಾಡ್ಕೊಳ್ತಕ್ಕಂತಹ ಸ್ವಭಾವ ಇದಕ್ಕಿದೆ. ಅದಕ್ಕೆ ನೋಡಿ ಆ ಗುಣ ಅಮೃತ ಬಳ್ಳಿಗಿರೋದ್ರಿಂದನೇ ಅದನ್ನ ಅಮೃತ ಅಂತ ನಾವು ಕರಿಬೋದು. ಅದೆಲ್ಲ ಗಿಡ ಮೇಲೆಲ್ಲ ಬರೀ ಅದೇ ಬೆಳ್ಕೊಂಡಿದೆ ನೋಡಿ. ನಾನೇನ್ ಕಟ್ ಮಾಡಲ್ ಬೇಕು ಅಂದ್ರೆ ಕೆಲವರು ತಗೊಂಡು ಹೋಗ್ತಾರೆ. ನಾನು ಒಂದ್ ಸ್ವಲ್ಪ ಅದನ್ನ ಪೌಡರ್ ಒಣಗಿಸಿ ಪೌಡರ್ ಮಾಡಿ ಮಾರಾಟ ಮಾಡ್ತೀನಿ. ಅಂದ್ರೆ ಅಪರೂಪಕ್ಕೆ ಸ್ವಲ್ಪ ಮಟ್ಟಿಗೆ ಮಾತ್ರ. ನೋಡಿ, ಇದೆಲ್ಲ ನೆಲಬಸಳೆ.
ಓ, ನೆಲಬಸಳೆ ತುಂಬಾ ಕಡೆ ಇದೆ ಸರ್.
ಅದ್ ತೋರಿಸ್ತೆ. ಇದು ಚಕೋತ ಅಂತ.
ಚಕೋತ.
ಸಾರಿ, ಹಾ, ಈರುಳ್ಳಿಕಾಯಿ.
ಅದು ಇದು ಕಿರಳಿಕಾಯಿ. ಕಿರಳಿಕಾಯಿ.
ಈರುಳ್ಳಿಕಾಯಿ ಇದು ಈರುಳ್ಳಿಕಾಯಿ ಮರ. ಇದು ಸಾಮಾನ್ಯವಾಗಿ ನಾನು ಇದನ್ನು ಸಹ ಆಪ್ಕಾಮ್ಸ್ಗೆ ಹಾಕ್ತೀನಿ. ಈ ವರ್ಷ ಫಸಲು ಕಡಿಮೆ ಇದೆ. ಆಚೆ ಕಳೆದ ವರ್ಷನೂ ಜಾಸ್ತಿ ಇತ್ತು, ಅದರ ಆಚೆ ವರ್ಷನೂ ಜಾಸ್ತಿ ಇತ್ತು. ಈ ವರ್ಷ ಮಾತ್ರ ಫಸಲು ಕಡಿಮೆ ಇದೆ. ಎರಡು ಬೆಳೆ ಬರುತ್ತೆ ಇದು, ವರ್ಷಕ್ಕೆ ಎರಡು ಬೆಳೆ ಬರುತ್ತೆ.
ವರ್ಷಕ್ಕೆ ಎರಡು ಬೆಳೆ.
ಎರಡು ಬೆಳೆ ಬರುತ್ತೆ. ಆಮೇಲೆ ಇದು ನೆಲ್ಲಿ ಗಿಡ ಎಂಬ ಫಸಲು ಇರ್ತಕ್ಕಂಥದ್ದು ತೋರಿಸ್ತೀನಿ. ಇದರಲ್ಲಿ ಈ ವರ್ಷ ಕಡಿಮೆ ಇದೆ ಫಸಲು, ಕೆಲವುಗಳಲ್ಲಿ ಜಾಸ್ತಿ ಇದೆ ಫಸಲು, ಇಲ್ಲಿ ಕಡಿಮೆ ಇದೆ ಫಸಲು. ಈ ವರ್ಷ ಅಷ್ಟು ಜಾಸ್ತಿ ಬಿಟ್ಟಿಲ್ಲ, ಸ್ವಲ್ಪ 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 ಪ್ರಮಾಣದಲ್ಲಿ ಮಾತ್ರ. ಇದು ಸಾಲಲ್ಲ, ಇದು ಸಮೃದ್ಧವಾಗಿ ಫಸಲನ್ನು ಬಿಡ್ತದೆ. ಅದೇ ವಾತಾವರಣದ ಬದಲಾವಣೆಯಿಂದಾಗಿ ಒಂದ್ ಸ್ವಲ್ಪ ಫಸಲು ಕಡಿಮೆ ಇದೆ. ಇದು ನೋಡಿ, ಎಲ್ಲಾ ಬೇಕು ನಮ್ಮ ತೋಟಕ್ಕೆ, ವೈವಿಧ್ಯಮಯವಾದಂತಹ ಬಯೋಡೈವರ್ಸಿಟಿ ಕ್ರಿಯೇಟ್ ಮಾಡಬೇಕು ಅಂತಕ್ಕಂಥ ಕಾರಣಕ್ಕಾಗಿ ಇಲ್ಲಿ ಪಕ್ಷಿಗಳು ಇವೆ, ಎಲ್ಲಾ ಜಾತಿಯ ರಾತ್ರಿ ಹೊತ್ತು ಪ್ರಾಣಿಗಳು ಬರ್ತವೆ, ಮಲ ಇದೆ, ಉಲ್ಲೇಖರುಗಳು ಸಹ ಇಲ್ಲಿವೆ. ಆ ತೋಟಕ್ಕೆ ಬಂದು ಮೇಯ್ತಾ ಇರ್ತವೆ. ನಾವು ರಾತ್ರಿ ಹೊತ್ತು ನೋಡಿದೀವಿ ಇಲ್ಲಿ ಉಳ್ಕೊಂಡಾಗ ಒಂದೊಂದು ಟೈಮು. ಇದು ಕಿರುನೆಲ್ಲಿ ಅಂತ, ಇದು ಸಹ ಫಸಲು ಬಿಟ್ಟಿಲ್ಲ. ಇವಾಗ ಇನ್ನು ಕೆಲವಕ್ಕೆ ಸೀಸನ್ ಇರ್ತದೆ, ಕೆಲವಕ್ಕೆ ಸೀಸನ್ ಇಲ್ಲ. ಅದಕ್ಕಾಗಿ ಇದು ಇನ್ನು ಬಿಟ್ಟಿಲ್ಲ. ಇದು ಸಹ ಸಿಕ್ಕಾಪಟ್ಟೆ ಫಸಲನ್ನ ಬಿಡುತ್ತೆ. ಕಿರುನೆಲ್ಲಿ ಅಂತ ಇದು. ಅಂದ್ರೆ ಔಷಧಿಯ ಗುಣ, ಸಿ ವಿಟಮಿನ್ ಇದೆ, ಆದ್ರೂ ಇದನ್ನ ಜನ ಅಷ್ಟೇನು ಕಾಯಿಸ್ಪಡೋದಿಲ್ಲ, ಇಷ್ಟಪಡೋದಿಲ್ಲ. ಆದ್ರೂ ಸಹ ಇದ್ರೊಳಗೂ ಸಹ ಔಷಧಿಯ ಗುಣಗಳಿದೆ. ನೋಡಿ, ಇದು ಎಲೆ ಹಂಬು. KR ಪೇಟೆಗೆ ಹೋಗಿದ ನಮ್ಮ ಫ್ರೆಂಡ್ ಹತ್ರ ಒಂದು ಗೆಲ್ಲನ್ನು ತಂದು ನೆಟ್ಕೊಂಡೆ ಚೆನ್ನಾಗ್ ಬರ್ತಾ ಇದೆ ಎಲೆ ಹಂಬು. ಅಂದ್ರೆ ಮನೆ ಬಳಕೆಗೆ ಇದೆಲ್ಲ ಮನೆ ಬಳಕೆಗಾಗಿ ಬಳಸ್ಕೊಳ್ಳೋದಕ್ಕೋಸ್ಕರ ಒಂದೊಂದು ಪ್ರತಿಯೊಂದನ್ನು ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಇದು ಕೋಕೋ ಗಿಡಗಳು.
ಕೋಕೋ.
ಇದಕ್ಕಿಂತ ಇನ್ನು ಚೆನ್ನಾಗಿರೋವೆ ಒಳಗಡೆ ಎಲ್ಲ. ಒಂದು 300 ಗಿಡ ಹಾಕಿದೆ. ಈ ನಮ್ಮ ವಾತಾವರಣಕ್ಕೆ ಯಾಕೋ ಒಗ್ಲಿಲ್ಲ ಇವು. ಸ್ವಲ್ಪ ಪ್ರಮಾಣದಲ್ಲಿ ಒಂದು ಬರಬೇಕು.
ನೆರಳಿತ್ತಲ್ಲ, ಬರ್ಬೇಕಾಗಿತ್ತು.
ಇಲ್ಲ ಸರ್, ವಾತಾವರಣ ಒಂದೊಂದು ಜಾತಿ ಗಿಡಗಳಿಗೂ ಒಂದೊಂದು ಕಡೆ ವಾತಾವರಣ ಇರುತ್ತೆ.
ಈಗ ಕ್ಯಾಂಪ್ ಹೋದವರೇನೋ ಒಂದಷ್ಟು ಕೊಟ್ರು ಅಂತ.
ಹೌದು ಹೌದು, ಅದೇ ಇದು, ಅದೇ ಇದು ಇದೆ. ಒಂದು 50ರಿಂದ 100 ಗಿಡ ಇದೆ ಈಗ. ಇನ್ನು ಇದು ಬನ್ನಿ, ಸಪೋಟ ಗಿಡದ ಮೇಲೆ ಹಬ್ಕೊಂಡಿರ್ತಕ್ಕಂತಹ ಮಂಗರ ಬಳ್ಳಿ ನೋಡಿ, ಇಲ್ಲೆಲ್ಲ ಅಲ್ಲೆಲ್ಲ ನೋಡಿ ತುದಿಗಂಟ ಹೋಗಿ ಹಬ್ಕೊಂಡಿದೆ ಮಂಗರ ಬಳ್ಳಿ.
ಹ್ಮ್. ಹ್ಮ್ ಹ್ಮ್ ಹಾಂ ಹಾಂ. ಇದು ಮಂಗರ ಬಳ್ಳಿ ಅಂತಾರ ಸರ್ ಇದು?
ಮಂಗರ ಬಳ್ಳಿ, ಇದು ಮಂಗರ ಬಳ್ಳಿ.
ಹಾಂ
ಅಂದ್ರೆ ಈ ಒಂದು ಸ್ನಾಯುಗಳಿದೆಯಲ್ಲ, ಅಂದ್ರೆ ಮೂಳೆಗಳನ್ನ ಜೋಡಿಸ್ತಕ್ಕಂಥ, ಮುರಿದ ಮೂಳೆಗಳನ್ನ ಜೋಡಿಸ್ತಕ್ಕಂಥ ಶಕ್ತಿ, ವಾಸಿ ಮಾಡ್ತಕ್ಕಂಥ ಶಕ್ತಿ ದನಗಳಾಗ್ಲಿ ನಮ್ಗೆ ಆಗ್ಲಿ ಮೂಳೆಯ ಒಂದು ಏನಾದ್ರು ಬಿಟ್ಟಿದ್ರೆ ಅದನ್ನ ಜೋಡಿಸ್ತಕ್ಕಂಥ ಶಕ್ತಿ ಇದಕ್ಕಿದೆ.
ಹಾಂ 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 ಹಾಂ. ಹ್ಮ್ ಹ್ಮ್
ಮತ್ತೆ ಇನ್ನೊಂದೇನು ಅಂದ್ರೆ ಇದನ್ನ ಪಲ್ಯ ಮಾಡ್ಕೋಬಹುದು. ಪಲ್ಯಕ್ಕಿಂತ ಹೆಚ್ಚಾಗಿ ಇದೇ ಈ ದಂಟನ್ನು ತೆಗೆದ್ಬಿಟ್ಟು, ಇದು ಮೇಲ್ಗಡೆ ಸಿಪ್ಪೆ ತೆಗೆದ್ಬಿಟ್ಟು ತೋರಿಸ್ತೀನಿ ನಿಮ್ಗೆ ನೋಡಿ.
ಹ್ಮ್. ಹ್ಮ್.
ಈ ಎಲೆಯನ್ನು ಬಳಸ್ಕೋಬಹುದು.
ಹ್ಮ್.
ಎಣ್ಣೆಯಲ್ಲಿ ಬಾಡಿಸಿ ಇವುಗಳನ್ನ ಈ ಒಂದು ಈ ತರ ಇದು ಬರುತ್ತಲ್ಲ, ಇದನ್ನೆಲ್ಲ ತೆಗೆದ್ಬಿಟ್ಟು ಒಳಗಡೆ ಒಂದು ತಿರುಳು ಬರುತ್ತದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್
ಈ ತಿರುಳನ್ನು ತೆಗೆದುಕೊಂಡು ಇದನ್ನು ಸಹ ನಾವು ಎಣ್ಣೆಯಲ್ಲಿ ಬಾಡಿಸಿ ಚಟ್ನಿ ಮಾಡಿಕೊಂಡು ಬಳಸಿದ್ರೆ, ಮಾಮೂಲಿ ಚಟ್ನಿ ಏನ್ ಮಾಡ್ತೀವಿ, ಈ ತೆಂಗಿನಕಾಯಿ ಇದನ್ನೆಲ್ಲ ಹಾಕಿ ಅದ್ರ ಜೊತೆಲಿ ಇದನ್ನು ಬಳಸಿದ್ರೆ ಇದು ಸಹ ಬಹಳ ರುಚಿಯಾಗಿ ಟೇಸ್ಟ್ ಆಗಿರ್ತಕ್ಕಂಥದ್ದು ಇದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ
ಮತ್ತೆ ಔಷಧಿ ಗುಣಗಳು ಇದರೊಳಗೆ ಇದೆ.
ಹಾಂ
ಹಾಗಾಗಿ ಇದನ್ನು ಸಹ ನಾನು ಹಾಕೊಂಡಿದ್ದೀನಿ ನೋಡಿ. ಒಂದು ಬೇರೆ ಒಂದು ಬಡ್ಡೆ ಇದೆ, ಅಲ್ಲೊಂದು ಅದ್ರೊಳಗೂ ಒಪ್ಕೊಂಡಿದೆ, ಅಲ್ಲೊಂದು ಬಡ್ಡೆ ಇದೆ, ಒಪ್ಕೊಂಡಿದೆ ನೋಡಿ.
ಹಾಂ ಹಾಂ
ಎಲ್ಲ ನೇತಾಡ್ತಾ ಇದೆ ನೋಡಿ, ಎಷ್ಟು ಪ್ರಮಾಣದಲ್ಲಿ ಇದೆ.
ಹಾಂ ಹಾಂ ಹಾಂ.
ಅಲ್ಲೂ ನೇತಾಡ್ತಾ ಇದೆ ನೋಡಿ, ಎಷ್ಟು ಪ್ರಮಾಣದಲ್ಲಿದೆ ಇದು.
ಹೌದೌದು.
ಇಡೀ ಮರದ ತುಂಬೆಲ್ಲ ಹಬ್ಕೊಂಡ್ಬಿಟ್ಟಿದೆ ಮಂಗರ ಬಳ್ಳಿ ಅದು.
ಮಂಗರ ಬಳ್ಳಿ.
ಇದು
ಹ್ಮ್
ಕಾಡು ಬಸಳೆ ಅಂತ ಅಂತೀವಿ ನಾವು ಇದನ್ನ, ಕಾಡು ಬಸಳೆ ಅಂದ್ರೆ ಕಿಡ್ನಿ ಸ್ಟೋನ್ಗೆ, ಕಿಡ್ನಿ ಸ್ಟೋನ್ಗೆ ತುಂಬಾ ಉಪಯುಕ್ತವಾದಂತಹ ಒಂದು ಇದು ಕಾಡು ಬಸಳೆ ಅಂತ ನಾವು ಅದನ್ನು.
ಹ್ಮ್. ನಿಮ್ಮಲ್ಲಿ ಇದೆಯಲ್ಲ ಇದೆಷ್ಟು? ಹ್ಮ್. ಹ್ಮ್. ಕಿಡ್ನಿ ಸ್ಟೋನ್ ಗಿಡ ಅಂತ ಯಾಕೆ ಸರ್ ಅಂತಾರೆ?
ಇದು ಏನಾಗ್ತದೆ ಅಂದ್ರೆ ಕಿಡ್ನಿಯಲ್ಲಿ ಏನಾದ್ರೂ ಸ್ಟೋನ್ ಇದ್ರೆ ಇದರ ಎಲೆಗಳನ್ನು ಅಥವಾ ಕಷಾಯವನ್ನು ಮಾಡಿಕೊಂಡು ಕುಡಿದ್ರೆ ಆ ಕಿಡ್ನಿಯಲ್ಲಿರ್ತಕ್ಕಂಥ ಸ್ಟೋನ್ ಕರಗ್ತದೆ ಅಂತಕ್ಕಂತಹ ಒಂದು ಇದನ್ನ ಔಷಧಿ ಗುಣವನ್ನ ನಮ್ಮ ಆಯುರ್ವೇದಿಕ್ ತಜ್ಞರು ಹೇಳ್ತಾ ಇರ್ತಾರೆ.
ಹ್ಮ್. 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 ಹ್ಮ್.
ಹಾಗಾಗಿ ಇದು ಕಿಡ್ನಿ ಸ್ಟೋನ್. ಮತ್ತೆ ಇನ್ನೊಂದು ಇದರ ಇನ್ನೊಂದು ಸ್ವಭಾವ ಏನು ಅಂದ್ರೆ, ಈಗ ಎಲೆಯನ್ನ ಕಿತ್ತಿಂಗ್ ಬಿಸಾಕಿದ್ರು ಸಾಕು, ಎಲೆಯಲ್ಲೇನೆ ಮಳೆ ಬಿದ್ದಾಗ ಬೇರ್ ಕೊಟ್ಕೊಂಡು ಇದು ಅದು ಉಟ್ಕೊಳ್ತದೆ.
ಹ್ಮ್. ಹ್ಮ್ ಹ್ಮ್.
ಇಲ್ಲಿ ಬಿದ್ದಿರೋದೆಲ್ಲ ಹಾಗೇನೆ.
ಹಾಂ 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 ಹಾಂ
ಮತ್ತೆ ಅಲ್ಲೆಲ್ಲ ಗಿಡಗಳಿದೆ ನೋಡಿ.
ಹಾಂ ಹಾಂ ಹಾಂ
ಈ ಒಂದೊಂದ್ ಟೈಮ್ ಏನಾಗ್ತದೆ, ಬೀಜಗಳು ಬರ್ತದೆ ಇದ್ರೊಳಗೆ, ಬೀಜನೂ ಹರಡ್ಕೊಂಡು ಉಟ್ಕೊಳ್ತದೆ.
ಹಾಂ ಹಾಂ.
ಇಲ್ಲೆಲ್ಲ ಹಾಗೆ ಉಟ್ಕೊಂಡಿರೋದು ನೋಡಿ, ಅಲ್ಲೆಲ್ಲ ಸುತ್ತ ಅದೇ ಇದೆ.
ಹ್ಮ್ ಹ್ಮ್
ನಾನು ಇಲ್ಲಿ ಕೊಚ್ಚಾಕಿದ್ದೀನಿ, ಇದಿತ್ತು ಅತಿಯಾಗಿ ವಿಪರೀತ ಬರೀ ಅದೇ ಬೆಳ್ಕೊಂಡ್ರೆ ಯಾಕೆ ಅಂತ ಅಂದ್ಬಿಟ್ಟು, ಬೇಕು ನಮ್ಗೆ ಯಾರು ಕೇಳಿದ್ರು ಬೇಕಾಗ್ತದೆ ಔಷಧಿಗಾಗಿ ಅಂತ ಅಂದ್ಬಿಟ್ಟು ಇದನ್ನ ಇಷ್ಟನ್ನು ಉಳಿಸ್ಕೊಂಡಿದ್ದೀನಿ.
ಹ್ಮ್ ಹ್ಮ್.
ಇದೊಂದು ಜಾಗನ ಅದಕ್ಕಾಗಿ ಮೀಸಲು ಬಿಟ್ಬಿಟ್ಟಿದ್ದೀನಿ.
ಸರಿ ಸರ್.
ಆಮೇಲೆ ಇಲ್ಲಿ ನೋಡಿ, ಇದು ನೋಡಿದ್ರೆ ಇದು ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲೊಂದಿದೆ, ಅಲ್ಲೊಂದಿದೆ, ಅಲ್ಲಲ್ಲ ಇವೆ ಕೊಕ್ಕೋಗಳು ಚೆನ್ನಾಗಿ ಬರ್ತಾ ಇದೆ.
ಓ, ಕೊಕ್ಕೋ. ಹಾಂ.
ಇನ್ನು ಈಗ ಒಂದ್ ವರ್ಷ ಒಂದೂವರೆ ವರ್ಷ ಆಗಿದೆ ಹಾಕಿ ಅಷ್ಟೇನೆ.
ಹ್ಮ್.
ನೋಡಿ, ಮನೆ ಬಳಕೆಗಾಗಿ ಅರಿಶಿನ ಹಾಕೊಂಡಿದೆ.
ಹಾಂ ಹಾಂ
ನಾವು ಸಾಧ್ಯವಾದಷ್ಟು ಸ್ವಾವಲಂಬಿಗಳಾಗಬೇಕು. ನಾವು ಎಲ್ಲದರಲ್ಲೂ ಆಗದೆ ಇರುವೆ, ಕೆಲವುಗಳಲ್ಲಾದ್ರೂ ನಾವು ಸ್ವಾವಲಂಬಿಗಳಾಗಬೇಕು ಅಂತ ಅಂದ್ಬಿಟ್ಟು ಮನೆ ಬಳಕೆಗಾಗಿ ಅರಿಶಿಣವನ್ನು ಹಾಕೊಂಡಿದ್ದೀನಿ.
ಹಾಂ ಹಾಂ. ಹ್ಮ್. ಹ್ಮ್ ಹ್ಮ್
ಇದು ಇನ್ನೊಂದು 2-3 ತಿಂಗಳು ಆದ್ಮೇಲೆ ಇವು ಸಹ ಕಟಾವಿಗೆ ಬರ್ತವೆ.
ಹ್ಮ್ ಹ್ಮ್
ಆಮೇಲೆ ಹಾಗೆ ಬನ್ನಿ, ಚಕ್ರಮುನಿ ಇಲ್ಲೇ ತೋರಿಸ್ಬಿಡ್ತೀವಿ ಚಕ್ರಮುನಿ ಸೊಪ್ಪನ್ನ. ಬನ್ನಿ ಸರ್, ಸರ್ ನಿಧಾನ ಬನ್ನಿ. ಇದು ನಿಂಬೆ ಗಿಡ.
ಹ್ಮ್
ಇವೆಲ್ಲ ಮನೆ ಬಳಕೆಗಾಗಿ ನಿಂಬೆ ಹಣ್ಣು. ಇದನ್ನು ಮಾರ್ತೀವಿ ನಾವು. ಹಣ್ಣು ಜಾಸ್ತಿ ಬರ್ತಾ ಇದೆ, ಆ ಬಂದಾಗ ಹಣ್ಣು ಜಾಸ್ತಿ ಬಿಟ್ಟಾಗ ಇದನ್ನು ಸಹ ಮಾರ್ಬೋದು ನಾವು.
ಹ್ಮ್ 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 ಹ್ಮ್
ನೋಡಿ, ಇದು ಭಾರ ತಡಿನಾರ್ದೆ ಮುರಿದೋಗಿರೋದು.
ಹಾಂ ಹಾಂ
ಅದಕ್ಕೆ ಕಾಯಿನ ಕಿತ್ಕೊಂಡಿದ್ದೀನಿ, ಭಾರ ತಡಿನಾರ್ದೆ ಮುರಿದೋಗಿರೋದು.
ಹಾಂ ಹಾಂ ಹಾಂ
ಬನ್ನಿ ಸರ್.
ಅಲ್ಲಿ
ಇದು ಚಕ್ರಮುನಿ ಸೊಪ್ಪಿನ ಗಿಡ ಮುರಿದೋಗಿದೆ.
ಹ್ಞೂ
ಅದು ಗರಿ ಅಲ್ಲಿ ಕಾಣಿಸಲ್ಲ, ಅಲ್ಲಿ ಮುರಿದೋಗಿದೆ ನೋಡಿ.
ಹಾಂ ಹಾಂ ಹೌದು ಹೌದು ಹೌದು.
ಇಲ್ಲಿ ನೋಡಿ, ಇಲ್ಲಿ ನಾನು ಹಂಗೇನೆ ಅಕಸ್ಮಾತ್ ಇದ್ರು ಇರ್ಲಿ ಅಂದ್ಬಿಟ್ಟು ಹಂಗೇನೆ ಬಿಟ್ಟಿದ್ದೀನಿ ನೋಡಿ. ಭಾರ ತಡಿನಾರ್ದೆ ಕಾಯಿ ಭಾರವನ್ನ ತಡಿನಾರ್ದೆ ಮುರಿದೋಗಿತ್ತು.
ಹ್ಞೂ ಹ್ಞೂ
ಆವಾಗ ಕಾಯಿ ಕಿತ್ಕೊಂಡಿದ್ದೀನಿ ನಾನೀಗ ಇದರಲ್ಲಿ. ಮುರಿದು ಒಣಗೆ ಹೋಗ್ಬಿಡ್ತದೆ ಅಂದ್ಬಿಟ್ಟು ನಾನು ಹಾಗೇನೆ ಇದ್ರೆ ಉಳ್ಕೊಳ್ಳಿ ಅಂತ ಅಂದ್ಬಿಟ್ಟು ಕೆಲವಾರು ತಿಂಗಳ ನಂತರ ಮತ್ತೆ ಯಥಾಸ್ಥಿತಿಗೆ ಬರ್ತದೆ.
ಹ್ಞೂ
ಅಂದರೆ ಹೊಸದಾಗಿ ಇದು ಮಾಡಿಕೊಂಡು ನೋಡಿ. ಇದು ಚಕ್ರಮುನಿ, ಬನ್ನಿ, ಚಕ್ರಮುನಿ ಸೊಪ್ಪಿನ ಗಿಡ.
ಚಕ್ರಮಣಿ ಸೊಪ್ಪು.
ಇದರಲ್ಲಿ
ಹಾಂ
ಔಷಧಿ ಗುಣಗಳು ಇದರಲ್ಲೂ ಇದೆ. ಈ ಕಬ್ಬಿಣಾಂಶ ಯುಕ್ತವಾದಂತಹ ಒಂದು ಗುಣ ಇದರಲ್ಲಿ ಇರೋದ್ರಿಂದ ಇದು ಪಲ್ಯನೂ ಮಾಡ್ಕೋಬೋದು, ಚಟ್ನಿನೂ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಈ ಒಂದು ಸೊಪ್ಪಿನ ಪಲ್ಯ ಅಂತ ಹೇಳ್ತೀವಲ್ಲ, ಅದನ್ನ ಚೆನ್ನಾಗಿ ಹೆಚ್ಚಿಬಿಟ್ಟು ಮಾಡಿದ್ರೆ ತುಂಬಾ ರುಚಿಯಾಗಿರ್ತದೆ.
ಹ್ಞೂ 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 ಹ್ಞೂ
ಅಂದ್ರೆ ಅಷ್ಟು ಗುಣ ಇದರೊಳಗೆ, ರುಚಿನೂ ಇದೆ, ಔಷಧಿ ಗುಣಗಳು ಇದೆ.
ಹ್ಞೂ ಹ್ಞೂ
ಇದನ್ನು ಚಕ್ರಮುನಿ ಅಂತ ಸುಮಾರು ಇಲ್ಲಿ ಹಾಕೊಂಡಿದ್ದೀನಿ, ಮತ್ತೆ ಬೇರೆ ಕಡೆನೂ ಅಲ್ಲಿ ಹಾಕೊಂಡಿದ್ದೀನಿ.
ಹ್ಞೂ
ನಾವು ತುಂಬಾ ಇಷ್ಟಪಟ್ಟು ಪಲ್ಯವನ್ನ ತಿಂತಕ್ಕಂಥದ್ದು ನಾವು ಮನೆಯಲ್ಲಿ ಈ ಚಕ್ರಮುನಿ.
ಹ್ಞೂ ಹ್ಞೂ
ಹಾಗೆ ಬನ್ನಿ ಬನ್ನಿ ಸಾ. ನೋಡಿ ಸಾ, ಇಲ್ಲಿ
ಹ್ಞೂ
ಈ ಒಂದೆಲಗ ಅಂದ್ರೆ ಸೀಮೆ ಒಂದೆಲಗ ಅಂತ ನಾವ್ ಹೇಳ್ತೀವಿ ಇದನ್ನ, ಸೀಮೆ ಒಂದೆಲಗ. ನಾನು ಯಾವುದೇ ಕಳೆಗಳನ್ನ ನಾನು ತೆಗೆಯಲ್ಲ, ಎಲ್ಲವೂ ಪೈಪೋಟಿಯಿಂದ ತಾವೇ ತಾವು ಬೆಳೀಲಿ ಅಂತ ಬಿಟ್ಟಿರ್ತೀನಿ.
ಹ್ಞೂ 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 ಹ್ಞೂ
ನೋಡಿ ಇಲ್ಲಿ ಇದೆಯಲ್ಲ, ಇದೆಲ್ಲ ಸೀಮೆ ಒಂದೆಲಗ.
ಹ್ಞೂ ಸೀಮೆ ಒಂದಲಗ ಅಂದ್ರೆ ಬ್ರಾಹ್ಮಿ ಏನೋ ಹೇಳ್ತಾರೆ.
ನೋಡಿ, ಇದು ಹೂ ಬಿಟ್ಟಿದೆ ನೋಡಿ. ಬ್ರಾಹ್ಮಿ ಅಂತ ಅಂತೀವಿ.
ಹ್ಞೂ
ಆದ್ರೆ ಬ್ರಾಹ್ಮಿ ಅದೊಂದು ಜಾತಿ ಇದಿದೆ.
ಹ್ಞೂ
ಜಲ ಅಂದ್ರೆ ನೀರಿನಲ್ಲಿ ಬೆಳೀತಕ್ಕಂಥ ಬ್ರಾಹ್ಮಿ ಒಂದಿದೆ, ಅದು ಚಿಕ್ಕ ಚಿಕ್ಕ ಎಲೆಗಳಿದೆ.
ಹ್ಞೂ ಹ್ಞೂ
ಅದನ್ನ ನಮ್ಮ ಇದಕ್ಕೆ ತಲೆಗೆ ಎಣ್ಣೆಗೆ ಬಳಸೋದಕ್ಕೆ ಅದನ್ನ ತೈಲ ಅಂತ ಬಳಸ್ತೀವಲ್ಲ, ಅದಕ್ಕೆ ಅದನ್ನ ಬಳಸ್ತಾರೆ, ಇದನ್ನಲ್ಲ.
ಹ್ಞೂ ಬ್ರಾಹ್ಮಿ ತೈಲ ಅಂತ. ಹ್ಞೂ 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 ಹ್ಞೂ
ಇದನ್ನ ನಾವು ಈ ಬ್ರಾಹ್ಮಿ ಏನು ಅಂದ್ರೆ ಇದನ್ನ ಒಂದೆಲಗ ಅಂತ ಹೇಳ್ತೀವಲ್ಲ, ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸೋದಕ್ಕೆ, ಇದನ್ನ ಮಕ್ಕಳಿಂದ ನಾವು ಕೊಟ್ಕೊಂಡು ಬಂದ್ರೆ ಮಕ್ಕಳಿಗೆ ಜ್ಞಾಪಕ ಶಕ್ತಿ ಹೆಚ್ಚುತ್ತೆ, ಚುರುಕಾಗ್ತಾರೆ, ಅವರ ಬುದ್ಧಿ ಶಕ್ತಿ ಚುರುಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆ ಒಂದು ಕಾರಣಕ್ಕಾಗಿ ಇದನ್ನ ಬಳಸ್ಬೋದು. ಇದರಲ್ಲಿ ಎರಡು ವೆರೈಟಿ ಇದೆ. ಇದನ್ನ ನಾನು ಆಗ್ಲೇ ಹೇಳಿದೆ, ಸೀಮೆ ಒಂದೆಲ್ಗ ಅಂತ ಹೇಳ್ತೀವಿ. ಇನ್ನೊಂದು ನೀರಿನಲ್ಲಿ ಅಥವಾ ಹೆಚ್ಚು ತೇವಾಂಶ ಇರ್ತಕ್ಕಂಥ ಜಾಗದಲ್ಲಿ ಬೆಳೀತಕ್ಕಂಥ ಒಂದೆಲ್ಗ, ಅದು ನ್ಯಾಚುರಲ್ ಬೆಳೀತದೆ. ಕೆಲವರು ಅದನ್ನು ಸಹ ಕಮರ್ಷಿಯಲ್ ಆಗಿ ಬೆಳೆಯೋರು ಇದ್ದಾರೆ. ನ್ಯಾಚುರಲ್ ಅದನ್ನ ನಾನು ಇಲ್ಲಿ ಹಾಕ್ಲಿಲ್ಲ, ಒಂದ್ 2-3 ಗೆಡ್ಡೆ ಹಾಕಿದೆ, ಸರಿಯಾಗಿ ಬರ್ಲಿಲ್ಲ. ಹಾಗಾಗಿ ಅದೇ ಇದು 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 ಸೀಮೆ ಒಂದೆಲ್ಗ, ಸೀಮೆ ಒಂದೆಲ್ಗ ಬರ್ತಾ ಇದೆ ಜೋರಾಗಿ ಚೆನ್ನಾಗಿ. ಇಲ್ಲೆಲ್ಲ ಹರಡ್ಕೊಂಡಿದೆ, ಅಲ್ಲೆಲ್ಲ ಸುತ್ತ ಹರಡ್ಕೊಂಡಿದೆ, ಅಲ್ಲಿ ತನಕ ಇದೆ. ಅದೇ ನೀವು ಒಂದ್ಸಲ ತೋರಿಸಲ್ಲ, ಇದು ಇದೆ. ಇದನ್ನ ಸೀಮೆ ಒಂದೆಲ್ಗ ಅಂತ ಹೇಳ್ತೀವಿ. ಇದು ಸಹ ಅದೇ ಗುಣ ಇದೆ. ಆ ಒಂದು ಇದು ತೇವಾಂಶ ಇರ್ತಕ್ಕಂಥ ಜಾಗದಲ್ಲಿ ಬೆಳಿತಕ್ಕಂಥ ನ್ಯಾಚುರಲ್ ಬೆಳಿತಕ್ಕಂಥ ಇದಿದೆಯಲ್ಲ, ಆ ಒಂದೆಲಗದಷ್ಟೇ ಗುಣ ಇದಕ್ಕೂ ಸಹ ಇದೆ. ಹಾಗಾಗಿ ಇದನ್ನು ನಾವು ಔಷಧಿಯಾಗಿ ಬಳಸ್ಬೋದು. ಮತ್ತೆ ಇನ್ನು ಈ ಕಡೆ ಎಲ್ಲ ತೆಂಗು ನೋಡಿ, ಕೋಕೋ ಅಂತ ಹೇಳಿದ್ರಲ್ಲ, ಕೋಕೋ ನೋಡಿ ಅಲ್ಲಿ ಎಷ್ಟು ಚಂದಾಗಿ ಬರ್ತಾ ಇದೆ. ಅಂದ್ರೆ ನಾನು ಬೇಸಾಯವನ್ನ ರಾಸಾಯನಿಕ ರಹಿತವಾಗಿ ಮಾಡ್ತಾ ಇರೋದ್ರಿಂದ, ತಾನೇ ತಾನಾಗಿ ಬೆಳೆಯೋದಕ್ಕೆ ಬಿಟ್ಟಿದ್ದೀನಿ ನಾನು ಎಲ್ಲವನ್ನು. ಇದು ಕಲ್ಗುಡ್ಡ ನೋಡಿ, ಆದ್ರೂ ಸಹ ಈ ಗಿಡಗಳೆಲ್ಲ ಬಂದಿದೆ ನೋಡಿ. ತೆಂಗು ಹೇಗೆ ಬಂದಿದೆ ನೋಡಿ, ಏನೂ ಇಲ್ಲ, ಸುಮ್ನೆ ಮುಚ್ಚಿಗೆ ಹಾಕಿದೀನಿ ಅಷ್ಟೇ. ಏನ ಇಲ್ಲಿ ತರಗ್ ಬಿದ್ದಿತ್ತಲ್ಲ ಗುಡ್ಸಿಸಿ ಮುಚ್ಚಿಗೆ ಹಾಕಿರೋದು ಅಷ್ಟೇನೆ ಅದನ್ನ. ಹಾಗೆ ನೋಡಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹೀಗೆ ಒಳ್ಳೆ ಸೂಕ್ತವಾದಂತ ಜಾಗದಲ್ಲಿ ಕ್ಲೀನಾಗಿ ನೆಟ್ರೆ ಕೋಕೋನು ಚೆನ್ನಾಗಿ ಬರ್ತದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಷ್ಟೇನೆ. ಕೋಕೋ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಅಲ್ಲೆಲ್ಲ ಹಲಸು ಇದೆ, ಸುತ್ತ ಹಾಗೆ ಕವರ್ ಮಾಡ್ಕೊಳ್ಳಿ, ಹಲಸು ಇದೆ ಅಲ್ಲಿ. ಕಲ್ಗುಡ್ದಲ್ಲೆಲ್ಲ ಮಾವಿದೆ, ಆ ಕಡೆ ಎಲ್ಲ ಮಾವಿದೆ, ಅಲ್ಲಿ ಹೋಗಕ್ಕಾಗಲ್ಲ, ಎಲ್ಲ ಕಳೆ ಸಿಕ್ಕಾಪಟ್ಟೆ ಬೆಳೆದಿದೆ ಕಳೆ ನೋಡಿ.
ಹಲಸು ಯಾವ ಸರ್ ಇದು? ಹಲಸು
ಹಲಸು ಲೋಕಲ್ ಸರ್, ನಾಟಿ ನಾಟಿ ಹಲಸು.
ನಾಟಿ
ಮತ್ತೆ ಪೀನಟ್ ಇದೆ ಇಲ್ಲಿ, ಅದನ್ನು ತೋರಿಸ್ಕೊಡ್ತೀನಿ. ಅಂದ್ರೆ ಎಲ್ಲವನ್ನು ಒಂದೊಂದು ಒಂದೊಂದೊಂದು ಹಾಕೊಂಡಿದ್ದೀನಿ. ಇದು ಪೀನಟ್ ಗಿಡ, ಇದು ನೋಡಿ ಪೀನಟ್ ಅಂತ ಕಾಯಿ ಬಿಟ್ಟಿದೆ ಒಂದೆರಡು.
ಪೀನಟ್ ಇದು ಇಲ್ಲೇ ಒಂದು ಇದೆಯಲ್ಲ ಮೇಲ್ಗಡೆ.
ನೋಡಿ ಪೀನಟ್ ಕಾಯಿ ಇದೆ ನೋಡಿ, ನೋಡಿ ಕಾಯಿ ಇದೆ, ಇಲ್ಲೂ ಇದೆ ನೋಡಿ, ಗೊಂಚಲೆ ಇದೆ, ಇದು ಇದೆ ಕಾಯಿ, ಇಲ್ಲಿ ಗೊಂಚಲೆ ಇದೆ ನೋಡಿ.
ಅಲ್ಲಿ ಗೊಂಚಲೆ ಇದೆ.
ಅದೇ ಇನ್ನೂ ಚಿಕ್ಕದಿದು, ದೊಡ್ಡ ಈಗ ಒಂದು ವರ್ಷ ಒಂದೂವರೆ ವರ್ಷದ ಗಿಡ ಇದೆ ಅಷ್ಟೇನೇನೆ. ಪೀನಟ್
ಪೀನಟ್
ಪೀನಟ್ ಅದು. ಹಾಗೆ ಇವೆಲ್ಲ ಸೀತಾಫಲ ಗೊತ್ತಲ್ಲ, ಇದು ನಾಗ್ಪುರ ಸೀತಾಫಲನೂ ಇದೆ, NMK gold ಇದೆ. ಹಾಗೆ ಬನ್ನಿ.
ಪರವಾಗಿಲ್ಲ, ಒಂದು ಸ್ವಲ್ಪ ಹೆಚ್ಚು ವಿಚಾರ ಸಿಗ್ತಾ ಇದೆ ನಿಮಗೆ. ನೆಲ್ಲಿ ಇದು ಬಿಡಿಸಿದ್ದೀನಿ ಆಗಲೇ ಕಾಯಿನ.
ಹ್ಮ್.
ಒಳ್ಳೆ ಗಿಡದ ಹತ್ರ ಹೋಗೋಣ, ಚೆನ್ನಾಗಿ ಫಸಲಿರೋ ಕಡೆಗೆ ಹೋಗೋಣ ಬನ್ನಿ.
ಹ್ಮ್.
ಅಲ್ಲಿದೆ ಫಸಲು ಸುಮಾರು ಇದೆ, ಇವೆ ಸುಮಾರು ನೆಲ್ಲಿ ಗಿಡಗಳಿವೆ. ಇವೆಲ್ಲ ಆಗಲೇ ಕಾಯಿಗಳನ್ನು ಬಿಡಿಸಿದ್ದೀನಿ ನಾನು.
ಹ್ಮ್ ಹ್ಮ್
ಸುಮಾರು ಕಾಯಿಗಳಿತ್ತು.
ಹ್ಮ್.
ಈಗಾಗಲೇ 4-5 ಕ್ವಿಂಟಲ್ ಅಷ್ಟು ನಾನು ಬಿಡಿಸ್ಕೊಂಡಿದ್ದೀನಿ ಕಾಯಿಗಳು.